S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಗಣಿತದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸೋದು ಹೇಗೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ವಿ. ಒಂದು ಹತ್ತು ಅಂಶಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಹತ್ತು ಪಾಯಿಂಟನ್ನು ಕರೆಕ್ಟಾಗಿ ನೀವು ಅಪ್ಲೈ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂದ್ರೆ ಟೋಟಲ್ ಆಗಿ ನೂರಕ್ಕೆ ನೂರು ಅಂಕವನ್ನು ಗಳಿಸ್ಬೋದಂತ ಹೇಳಿದ್ವಿ. ಅದರ ಮುಂದುವರಿದ ಭಾಗವಾಗಿ ಈ ಟಾರ್ಗೆಟ್ ಏಟಿ ಎಂಬತ್ತಕ್ಕೆ ಎಂಬತ್ತು ತಗೋಬೇಕಾದ್ರೆ ಗಣಿತದಲ್ಲಿ ಏನೆಲ್ಲ ಮಾಡ್ತಾ ಹೋದ್ರೆ ನಾವು ಎಂಬತ್ತಕ್ಕೆ ಎಂಬತ್ತು ತಗೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕ್ರಿಕೆಟ್ನಲ್ಲಿ ಎಷ್ಟೋ ಸಂದರ್ಭದಲ್ಲಿ ಸೋಲುವ ಸಂದರ್ಭದಲ್ಲಿ ಒಬ್ಬ ನಾಯಕನ ಅತ್ಯುತ್ತಮ ತಂತ್ರದಿಂದಾಗಿ ಒಳ್ಳೆ ಪ್ಲ್ಯಾನ್ ಮಾಡಿ ಅದನ್ನು ಅಷ್ಟೇ ಸ್ಮಾರ್ಟಾಗಿ ಎಕ್ಸಿಕ್ಯೂಟ್ ಮಾಡೋದ್ರ ಮೂಲಕ ಒಂದು ಸೋಲುವ ಪಂದ್ಯವನ್ನು ಕೂಡ ಗೆಲ್ಲಿಸಿರುವಂಥ ಸಾಕಷ್ಟು ಉದಾಹರಣೆಗಳನ್ನು ಧೋನಿ ನಾಯಕತ್ವದಲ್ಲಿ ಆಗಿರ್ಬೋದು, ರಿಕಿ ಪಾಂಟಿಂಗ್ ನಾಯಕತ್ವದಲ್ಲಿ ನೋಡಿರ್ಬೋದು ನೀವು. ಸೋಲುವ ಹಂತದಲ್ಲಿ ಕೂಡ ಅತ್ಯುತ್ತಮವಾದಂಥ ಸ್ಕಿಲ್ ಬಳಸಿ, ಟ್ರಿಕ್ಸ್ ಬಳಸಿ ಅದನ್ನು ಅಷ್ಟೇ ಸ್ಮಾರ್ಟಾಗಿ ಎಕ್ಸಿಕ್ಯೂಟ್ ಮಾಡಿ ಪಂದ್ಯವನ್ನು ಗೆದ್ದಿರೋ ಉದಾಹರಣೆ ಸಾಕಷ್ಟು ಇರ್ಬೋದು. ಅದೇ ಥರ ನಾವು ಟಾರ್ಗೆಟ್ ಏಟಿ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕಾದ್ರೆ ನಮ್ಮ ಪರಿಶ್ರಮ ಅಷ್ಟೇ ಸಾಲದು, ಒಂದಿಷ್ಟು ಸ್ಕಿಲ್ಸ್, ಒಂದಿಷ್ಟು ತಂತ್ರಗಳನ್ನು ಅಳವಡಿಸ್ಕೋಬೇಕು. ಏನೆಲ್ಲ ತಂತ್ರ ಅಳವಡಿಸ್ಕೋಬೇಕು? ಈಗಾಗಲೇ ಹೇಳಿದಂಗೆ ಬ್ಲೂ ಪ್ರಿಂಟ್ ಪ್ರಕಾರ ಒಂದಿಷ್ಟು ಅಧ್ಯಾಯಗಳಿಗೆ ಆದ್ಯತೆ ಕೊಡಬೇಕು ನಾವು. ಸಮಾಂತರ ಶ್ರೇಣಿಗಳು, ತ್ರಿಭುಜಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ನಿರ್ದೇಶಾಂಕ ರೇಖಾಗಣಿತ, ವರ್ಗ ಸಮೀಕರಣಗಳು, ತ್ರಿಕೋನಮಿತಿ ಪ್ರಸ್ತಾವನೆ, ನೆಕ್ಸ್ಟ್ ತ್ರಿಕೋನಮಿತಿ ಅನ್ವಯಗಳು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಅಂದರೆ ಶೇಕಡ ಇಪ್ಪತ್ತರಷ್ಟು ಅಂದರೆ ನೂರಕ್ಕೆ ಇಪ್ಪತ್ತರಷ್ಟು ಅಂಕಗಳು ಅಪ್ಲೈಡ್ ಕ್ವಶನ್ಸ್ ಇರ್ತವೆ. ಅದನ್ನು ಸಾಮಾನ್ಯ ವಿದ್ಯಾರ್ಥಿಗಳು ಅದನ್ನು ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವ್ರು ಅದನ್ನು ಬಿಡೋ ಸಾಧ್ಯತೆ ಇರ್ತೈತಿ. ನೀವು ಆ ಶೇಕಡ ಇಪ್ಪತ್ತರಷ್ಟು ಏನು ಪ್ರಶ್ನೆ ಇರ್ತಾವಲ್ಲ ನೂರಕ್ಕೆ ಇಪ್ಪತ್ತು ಅಂಕ, ಅವನ್ನ ಚೆನ್ನಾಗಿ ನೀವು ಪರ್ಫಾರ್ಮ್ ಮಾಡಿದ್ರೆ, ಅತ್ಯುತ್ತಮವಾಗಿ ಬರೆದು ಕರೆಕ್ಟ್ ಅಂಕ ತಗೊಂಡ್ರೆ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋದ್ರಲ್ಲಿ ಸಮಸ್ಯೆಯೇ ಇಲ್ಲ. ಹಾಗಾಗಿ ಈ ಅಪ್ಲೈಡ್ ಕ್ವಶನ್ಸ್ ಯಾವ ಘಟಕದ ಮೇಲೆ ಕೇಳ್ತಾರ ಅದು ಭಾಳ ಇಂಪಾರ್ಟೆಂಟ್, ಯಾವ ಥರ ಕೇಳ್ತಾರ. ಹಾಗಾಗಿ ಜಸ್ಟ್ ನೀವು ಟೆಕ್ಸ್ಟ್ ಬುಕ್ನಾಗಿರೋ ಪ್ರಾಬ್ಲಮ್ಸ್ ಅಷ್ಟೇ ಸಾಲ್ವ್ ಮಾಡಿದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಪೂರಕವಾಗಿ ಒಂದಿಷ್ಟು ಸಮಸ್ಯೆ ಬಿಡಿಸೋದ್ರಿಂದ ಒಂದು ಸಮಸ್ಯೆ ಬಿಡಿಸಿದಂಥ ನಾಲೆಜು ಇನ್ನೊಂದು ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಟೆಕ್ಸ್ಟ್ ಬುಕ್ನಾಗ ಕೆಲವೊಂದಿಷ್ಟು ಅಂಶಗಳು ಇರೋದಿಲ್ಲ, ಟೆಕ್ಸ್ಟ್ ಬುಕ್ನಿಂದ ಬಳಸ್ಕೊಂಡು ಅಪ್ಲೈಡ್ ಕೇಳಿರ್ತಾರೆ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಿಮಗೆ ಈ ವಸ್ತು ಘಟಕದ ಮೇಲೆ ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ತುಂಬ ಸುಲಭವಾಗಿ ಉತ್ತರ ಕೊಡೋದಕ್ಕೆ ಏನೆಲ್ಲ ನಾಲೆಜ್ ಬೇಕು ಅಂತ ಪೂರಕವಾದಂಥ ಸಮಸ್ಯೆಗಳನ್ನ ಬಿಡಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಘಟಕ ವೈಸ್ ಫಸ್ಟ್ ಇವತ್ತು ನಾವು ಸಮಾಂತರ ಶ್ರೇಣಿಗಳ ಘಟಕ ತಗೊಳ್ಳೋಣ. ಯಾಕಂದ್ರೆ ಅದರ ಮೇಲೆ ಮೂರು ಅಂಕದ ಪ್ರಶ್ನೆ ಅಥವಾ ನಾಲ್ಕು ಅಂಕದ ಪ್ರಶ್ನೆ ಅಪ್ಲೈಡ್ ಕೇಳ್ತಾರೆ. ಮೂರು ಅಂಕದ ಪ್ರಶ್ನೆಯನ್ನು ಸಮಾಂತರ ಶ್ರೇಣಿ ಮೇಲೆ ಕೇಳಿದ್ರೆ ನಾಲ್ಕು ಅಂಕಕ್ಕೆ ವರ್ಗ ಸಮೀಕರಣದ ಮೇಲೆ ಕೇಳ್ತಾರೆ, ಅಥವಾ ವರ್ಗ ಸಮೀಕರಣಕ್ಕೆ ಮೂರು ಅಂಕದ ಮೇಲೆ ಕೇಳಿದ್ರೆ ಅಪ್ಲೈಡ್ ಪ್ರಾಬ್ಲಮ್ ನಾಲ್ಕು ಅಂಕದ ಪ್ರಶ್ನೆ ಸಮಾಂತರ ಶ್ರೇಣಿ ಮೇಲೆ ಕೇಳ್ತಾರೆ. ಹಾಗಾಗಿ ಸಮಾಂತರ ಶ್ರೇಣಿ ಮೇಲೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಅಂತೂ ಈಸಿ ಇರ್ತೈತಿ. ನಾಲ್ಕು ಅಂಕ ಅಥವಾ ಮೂರು ಅಂಕದ ಪ್ರಶ್ನೆ ಗ್ಯಾರಂಟಿ ಸಮಾಂತರ ಶ್ರೇಣಿ ಮೇಲೆ ಇರ್ತೈತಿ. ಅದಕ್ಕೆ ನೀವು ಟೆಕ್ಸ್ಟ್ ಬುಕ್ನಾಗ ಏನೈತಿ ಅದನ್ನು ಸ್ಟಡಿ ಮಾಡೋದ್ರ ಜೊತೆಗೆ ಒಂದಿಷ್ಟು ಸಮಸ್ಯೆ applied problems C B S C question ಪೇಪರ್ನಾಗ ಇರೋ ಆಗಿರ್ಬೋದು, ಔಟ್ ಆಫ್ ಸ್ಟೇಟಿನ ಕ್ವಶನ್ ಪೇಪರ್ ಇರ್ಬೋದು, ಈ ಥರ ಹಲವು ಸಮಸ್ಯೆಗಳನ್ನ ರೆಫರ್ ಮಾಡಿ ನಾವು ಒಂದಿಷ್ಟು ಸಮಸ್ಯೆನ ಬಿಡಿಸ್ತಾ ಹೋಗ್ತೀವಿ. ಅದು ಖಂಡಿತವಾಗ್ಲೂ ಕೂಡ ನಿಮಗೆ ಟಾರ್ಗೆಟ್ ಏಯ್ಟಿ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಫಸ್ಟ್ಗೆ ಇವತ್ತು ಸಮಾಂತರ ಶ್ರೇಣಿಯನ್ನು ಶುರು ಮಾಡೋಣ. ಫಸ್ಟ್ ಪ್ರಾಬ್ಲಮ್ ನೋಡ್ರಿ, ಎರಡು ನಾಲ್ಕು ಆರು ಡ್ಯಾಶ್ ಡ್ಯಾಶ್ ಟು ಎನ್ ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು. ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇದೊಂದು ಸಮಾಂತರ ಶ್ರೇಣಿ. ಮೊದಲ ಎನ್ ಸ್ವಾಭಾವಿಕ ಅದರ ಮೊದಲ ಎನ್ ಪದಗಳವರೆಗಿನ ಮೊತ್ತನ ಸಮಸಂಖ್ಯೆಗಳ ಮೊತ್ತ ಕಂಡುಹಿಡಿಬೇಕು. ಇಲ್ಲಿ ಮೊದಲ ಪದ ಎಷ್ಟೈತಿ? ಎರಡು. ಸಾಮಾನ್ಯ ವ್ಯತ್ಯಾಸ A two minus A one ಅಂದ್ರೆ ಎರಡು ಆಗ್ತೈತಿ. ನೇರವಾಗಿ ಎಸ್ ಎನ್ ಸೂತ್ರ ಹಚ್ಚೋಣ. S N is equal to n upon two into two a plus n minus one into d. ಈ ಸೂತ್ರದಲ್ಲಿ ಏನೇನು ಬೆಲೆ ಗೊತ್ತಿದೆ ನಾವು ತುಂಬ್ತಾ ಹೋಗೋಣ. ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದ್ರೆ ಎನ್ ಇದ್ದಲ್ಲಿ ಎನ್ ಇಡಬೇಕು. ಎನ್ ಇದ್ದಲ್ಲಿ n, n upon two as it is, two into a ಮೊದಲ ಪದದ ಬೆಲೆ ಎರಡು ಐತಿ, ಪ್ಲಸ್ ಎನ್ ಇದ್ದಲ್ಲಿ ಎನ್, ಡಿ ಸಾಮಾನ್ಯ ವ್ಯತ್ಯಾಸದ ಬೆಲೆ ಎರಡು ಐತಿ. ಸುಲಭೀಕರಿಸ್ತಾ ಹೋಗೋಣ. ಎರಡೇ ನಾಲ್ಕು plus two into n two n plus into minus minus ಎರಡು ಒಂದಲೇ ಎರಡು, ಎಷ್ಟಾಯ್ತದೆ? ಎನ್ ಅಪಾನ್ ಟೂ, ನಾಲ್ಕರೊಳಗೆ ಎರಡು ಕಳೆದ್ರೆ ಎರಡು ಪ್ಲಸ್ ಟು ಎನ್. ಇಲ್ಲಿ ಟೂ ಟೂ ಐತಿ, ಟೂ ಕಾಮನ್ ತೆಗೆನು, n upon two two common ತೆಗೆನು, ಏನು ಉಳಿತಿ ಇಲ್ಲಿ? One plus n, two two get cancel, ಉಳಿದಿದ್ದೇನು n into one plus n ಅಥವಾ n plus one, n into n plus one. ಯಾವುದು? Option A correct. Second problem ನೋಡಿ, ಎ ಬಿ ಮತ್ತು ಸಿಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ B minus A upon C minus ಬಿಗೆ ಸಮನಾದುದು. ಅಂದರೆ ನಾವು ಇದು ಒಂದು ಶ್ರೇಣಿ ಕೊಟ್ಟಿದ್ದಾರೆ ಎ ಬಿ ಸಿ. ಇಲ್ಲಿ ನೋಡಿ, ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ A two minus A one A three minus A two ಸಮ ಇರ್ತೈತಿ. ಅಂದ್ರೆ ಬಿ ಮೈನಸ್ ಎ ಎದಕ್ಕೆ ಸಮ ಇರ್ತೈತಿ? ಸಿ ಮೈನಸ್ ಬಿಗೆ ಸಮ ಇರ್ತೈತಿ. A two minus A one is equal to A three minus A ಟುಗೆ ಸಮ ಇರ್ತೈತಿ. ಇದಕ್ಕೆ ಸಮನಾದದ್ದು ಯಾವುದಂತ ಕೇಳಿದ್ರು. ಇದಕ್ಕೆ ಸಮನಾದದ್ದು ನಾವು ಇದನ್ನು ಬರ್ಕೊಳ್ಳೋಣ as it B minus A upon C minus B as it is ಬರ್ಕೊಂಡು ಇದ್ರ ಬೆಲೆ ಕಂಡುಹಿಡಿಬೇಕಾದ್ರೆ ಈಗ ನಾವು minus A upon C minus ಬಿಗೆ ಸಮನಾದದ್ದು ಅಂತ ಕೇಳಿದಾರೆ. ಇದನ್ನ ಸಿ ಮೈನಸ್ ಬಿ ಬಲಗಡೆ ಕಳಿಸ್ತಾನೆ, ಅವಾಗ ಏನಾಗ್ತೈತಿ? Is equal to C minus B.
B minus B minus A is equal to C minus B. ಅಂದರೆ ಇಲ್ಲಿ A two minus A one is equal to A three minus A to ಸಮ ಇರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ B minus A as it is ಬರಿತೇನೆ ನಾನು. ಸಿ ಮೈನಸ್ ಬಿ ಇದ್ದಲ್ಲೇ ಬಿ ಮೈನಸ್ ಎನ ತುಂಬ್ತಾನೆ. ಯಾಕಂದ್ರೆ ಸಿ ಮೈನಸ್ ಬಿಗೆ ಬಿ ಮೈನಸ್ ಎ ಸಮ ಇರೋದ್ರಿಂದ ಸಿ ಮೈನಸ್ ಬಿ ಇದ್ದಲ್ಲಿ ಬಿ ಮೈನಸ್ ಎ ತುಂಬ್ತಾನೆ. ಇಲ್ಲಿ this into one ಅಂದಂಗಿದೆ. ಇಲ್ಲಿ ಬಿ ಮೈನಸ್ ಎ ಒನ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಏನಾಗ್ತೈತಿ? ಭಾಗಿಸ್ತತಿ. ಕ್ಯಾನ್ಸಲ್ ಆಗಿ ಏನಾಯ್ತು? ಒಂದು ಬಂತು. ಹಾಗಾಗಿ ಆಯ್ಕೆ ಸಿ ಒಂದು ಸರಿಯಾದ ಉತ್ತರ. ಥರ್ಡ್ ಪ್ರಾಬ್ಲಮ್ ನೋಡಿ, X minus seven, X minus two, X plus three dash dash ಈ ಸಮಾಂತರ ಶ್ರೇಣಿಯ ಹದಿನೈದನೇ ಪದ ಎಷ್ಟಂತ ಕೇಳಿದಾರೆ. ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಮೊದಲಿಗೆ ನಾವು ಮೊದಲನೇ ಪದ ಏನೈತಿ, ಸಾಮಾನ್ಯ ವ್ಯತ್ಯಾಸ ಏನೈತಿ ಬರ್ಕೊಳ್ಳೋಣ. ಇಲ್ಲಿ ಮೊದಲನೇ ಪದ ಎಷ್ಟೈತಿ ಅಂದ್ರೆ ಎಕ್ಸ್ ಮೈನಸ್ ಸೆವೆನ್ ಐತಿ. ಸಾಮಾನ್ಯ ವ್ಯತ್ಯಾಸ A two minus A one, A two ಅಂದ್ರೆ ಎಕ್ಸ್ ಮೈನಸ್ ಟು. ನೋಡಲ್ಲಿ ದ್ವಿಪದ ಬರೆಯುವ ಸಂದರ್ಭ ಬಂದಾಗ ಬ್ರಕೆಟ್ ಒಳಗೆ ಹಾಕ್ಬೇಕು. A two minus A one ಅಂದ್ರೆ ಎಕ್ಸ್ ಮೈನಸ್ ಸೆವೆನ್ ಐತಿ, ಅದನ್ನು ಬ್ರಕೆಟ್ನೇ ಬರೆಯೋಣ ಎಕ್ಸ್ ಮೈನಸ್ ಸೆವೆನ್. ಇದನ್ನು ಸುಲಭೀಕರಿಸಿದ್ರೆ ಎಷ್ಟಾಯ್ತು ಅಂದ್ರೆ X minus two as it is, bracket ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ಬೇಕು. Minus into plus minus X, minus into minus plus seven, plus X minus X cancel ಆಯ್ತು. ಉಳಿದಿದ್ದೇನು ಪ್ಲಸ್ ಏಳು ಮೈನಸ್ ಎರಡು, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಏಳರಾಗ ಎರಡು ಕಳೆದ್ರೆ ಐದು, ಡಿ ಬೆಲೆ ಐದು ಬಂತು. ಕರೆಕ್ಟಾಗಿ ಡಿ ಅನ್ನು ಕಂಡುಹಿಡಿಬೇಕು. ಫಸ್ಟ್ ಕೇಳಿರೋದೇನು ಎ ಫಿಫ್ಟೀನ್ ಹದಿನೈದನೇ ಪದ ಎಷ್ಟಂತ ಕೇಳಿದಾರೆ. ನಾವು ಎ ಎನ್ ಸೂತ್ರ ಹಚ್ಬೋದು ಅಥವಾ ಡೈರೆಕ್ಟಾಗಿ ಇದನ್ನು A fifteen is equal to A plus fourteen D ಅಂತಾರೆ ಬರಿಬೋದು. A plus N minus one into D ಸೂತ್ರ ಸಮಾಂತರ ಶ್ರೇಣಿಯ ಯಾವುದೇ ಒಂದು ಎನ್ನನೇ ಪದ ಕಂಡುಹಿಡಿಬೇಕಾದ್ರೆ ಹದಿನೈದನೇ ಪದ ಕೇಳ್ಯಾರ, ಎನ್ ಇದ್ದಲ್ಲಿ ಹದಿನೈದು ತುಂಬೋಣ. ಎ ಮೊದಲ ಪದ ಎಕ್ಸ್ ಮೈನಸ್ ಸೆವೆನ್, ಎನ್ ಅಂದ್ರೆ ಹದಿನೈದು ಮೈನಸ್ ಒನ್, ಡಿ ಅಂದ್ರೆ ಐದು. ಸೂತ್ರದಲ್ಲಿ ಕರೆಕ್ಟಾಗಿ ಬೆಲೆ ತುಂಬಿದ್ವಿ. ಈಗ ಸುಲಭೀಕರಿಸ್ತಾ ಹೋಗೋಣ. ಎಕ್ಸ್ ಮೈನಸ್ ಸೆವೆನ್, ಹದಿನೈದು ಒಂದು ಕಳೆದ್ರೆ ಹದಿನಾಲ್ಕು ಇಂಟು ಐದು, ಎಕ್ಸ್ ಮೈನಸ್ ಸೆವೆನ್ ಹದಿನಾಲ್ಕೈದಲೇ ಎಪ್ಪತ್ತು, ಎಕ್ಸ್ ಮೈನಸ್ ಇದು ಮೈನಸ್ ಏಳು ಪ್ಲಸ್ ಎಪ್ಪತ್ತು, ಎಪ್ಪತ್ತರಾಗ ಏಳು ಕಳೆದ್ರೆ ಅರವತ್ತ್ಮೂರು. ಹಾಗಾಗಿ ಹದಿನೈದನೇ ಪದ ಎಷ್ಟಾಯ್ತಂದ್ರೆ X plus sixty three. Option B is the right answer. Fourth problem, sigma eighteen plus sigma ನೈನ್ಟೀನರ ಬೆಲೆಯು ಸಮೇಷನ್ ಏಯ್ಟೀನ್ ಪ್ಲಸ್ ಸಮೇಷನ್ ನೈನ್ಟೀನರ ಬೆಲೆಯು ಎಷ್ಟಂತ ಕೇಳಿದಾರೆ. ಈ ಥರ ಅಂದರೆ ಏನಿದೆ ಮೀನಿಂಗ್? ಮೊದಲ ಹದಿನೆಂಟು ಪದಗಳವರೆಗಿನ ಮೊತ್ತ ಅಂತ ಅರ್ಥ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಗೊತ್ತಿರ್ಬೇಕು ನಮಗೆ. ಏನಂತಂದ್ರೆ sigma N is equal to N into N plus one upon two. ಈ ಸೂತ್ರ ನೆನ್ಪಿಡ್ಬೇಕು. Sigma N is equal to N into N plus one upon two. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ. ಅದನ್ನ ಇಲ್ಲಿ ಅಪ್ಲೈ ಮಾಡಿದರೆ ನಾವು ಏನಾಗುತ್ತಿದೆ, ಎನ್ ಅಂದ್ರೆ ಹದಿನೆಂಟು, ಹದಿನೆಂಟು ಹದಿನೆಂಟು ಪ್ಲಸ್ ಒಂದು ಅಪಾನ್ ಎರಡು, ಮುಂದಿದು ಹತ್ತೊಂಬತ್ತು ಹತ್ತೊಂಬತ್ತು ಪ್ಲಸ್ ಒಂದು ಅಪಾನ್ ಎರಡು ಈ ಸೂತ್ರ ಹಚ್ಚಿದ್ರೆ ಹದಿನೆಂಟು, ಇದನ್ನು ಕಡ್ತಾ ಹೊಡಿಬೋದು, ಎರಡೊಂದಲೇ ಎರಡು ಒಂಬತ್ತಲೇ ಹದಿನೆಂಟು, ಒಂಬತ್ತು ಇಂಟು ಹದಿನೆಂಟು ಒಂದು ಹತ್ತೊಂಬತ್ತು ಪ್ಲಸ್ ಇದು ಕಡ್ತ ಹೋಗೋದಿಲ್ಲ, ಆ್ಯಸ್ it is ಬರೋಣ, ಇಂಟು ಹತ್ತೊಂಬತ್ತೊಂದು ಇಪ್ಪತ್ತು ಅಪಾನ್ ಟು, ಎರಡೊಂದಲೇ ಎರಡು ಹತ್ತಲೇ ಹತ್ತೊಂಬತ್ತು ಒಂಬತ್ತಲೇ ಎಷ್ಟು, ಹತ್ತೊಂಬತ್ತೊಂಬತ್ತಲೇ ನೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ತಲೇ ನೂರ ತೊಂಬತ್ತು, ಎರಡು ಸೇರಿಸಿದ್ರೆ ಎಷ್ಟಾಯ್ತು ನೋಡ್ರಿ, ನೂರ ತೊಂಬತ್ತು ಒಂದು ಒಂಬತ್ತೇಳು ಹದಿನಾರು ಮುನ್ನೂರ ಅರವತ್ತೊಂದು, ತ್ರೀ ಸಿಕ್ಸ್ಟಿ ಒನ್ ಬರುತ್ತೆ. Option B three sixty one is the right answer. S five is equal to thirty five ಮತ್ತು S four is equal to twenty two ಆದರೆ ಸಮಾಂತರ ಶ್ರೇಣಿಯ ಐದನೇ ಪದವು ಎಷ್ಟು? ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸೂತ್ರ ಈ ಹೊಸ ಟೆಕ್ಸ್ಟ್ ಬುಕ್ ಒಳಗಿಲ್ಲ, ಹಳೆ ಟೆಕ್ಸ್ಟ್ ಬುಕ್ ಒಳಗಿತ್ತು. ಏನೈತಂದ್ರೆ ಸೂತ್ರ A N is equal to S N minus S N minus one. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತದೊಳಗೆ ಈಗ ಸಪೋಸ್ ಇದು ಹತ್ತನೇ ಹತ್ತು ಪದಗಳವರೆಗಿನ ಮೊತ್ತ ಅಂತಿದ್ರೆ ಅದಕ್ಕಿಂತ ಒಂದು ಕಡಿಮೆ ಮೊದಲ ಒಂಬತ್ತು ಪದಗಳವರೆಗಿನ ಮೊತ್ತ ಕಳೆದ್ಬಿಟ್ರೆ ನಮಗೆ ಎನ್ ಸಿಗ್ತಿತ್ತು. ಆ ಸೂತ್ರ, ಈ ಸೂತ್ರ ಭಾಳ ಇಂಪಾರ್ಟೆಂಟ್ ನೋಡಿ. ಇಂಥ ಎಲ್ಲ ಅಂಶಗಳು ನಾವು ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸ್ತಾ ಇದ್ದಾಗ ಗೊತ್ತಾಗ್ತೈತಿ. ಅದಕ್ಕೆ ಒಂದು ಸಮಸ್ಯೆ ಬಿಡಿಸಿದಂಥ ನಾಲೆಜು ಮತ್ತೊಂದು ಸಮಸ್ಯೆ ಬಿಡಿಸೋಕೆ ಹೆಲ್ಪ್ ಆಗ್ತೈತಿ. ಆ ಉದ್ದೇಶಕ್ಕೆ ಇವನ್ ಬಿಡಿಸ್ತಾ ಹೋಗ್ಬೇಕು. ಎನ್ ಅಂದ್ರೆ ಗೊತ್ತೈತಿ ನಮ್ಗೆ, ಎನ್ ಅಂದ್ರೆ ಐದು, ಎ ಪೈ ಎನ್ ಅಂದ್ರೆ ಐದು, ಎಸ್ ಎನ್ ಮೈನಸ್ ಒನ್ ಅಂದ್ರೆ ಐದು ಮೈನಸ್ ಒನ್ ಅಂದ್ರೆ ನಾಲ್ಕು, ಎಸ್ ಪೈ ಅಂದ್ರೆ ತರ್ಟಿ ಫೈವ್, ಎಸ್ ಫೋರ್ ಅಂದ್ರೆ ಟ್ವೆಂಟಿ ಟು, ಎಷ್ಟಾಯ್ತಿದೆ ಮೂವತ್ತೈದು ಇಪ್ಪತ್ತೆರಡು ಕಳೆದ್ರೆ ಹದಿಮೂರು. A five is equal to thirteen. ಈ ಸೂತ್ರ ಭಾಳ important. A N is equal to S N minus S N minus one. ಈ ಸೂತ್ರದ ಆಧಾರ ಮೇಲೆ ಭಾಳಷ್ಟು ಸಂದರ್ಭದಲ್ಲಿ ಕೇಳಿದ್ದಾರೆ, ಬಟ್ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಇಲ್ಲಿದೆ. ಹಾಗಾಗಿ A five is equal to thirteen, option C is the right answer. ಹಾಗಾಗಿ ನೀವು ಟಾರ್ಗೆಟ್ ಏಯ್ಟಿ ರೀಚ್ ಆಗ್ಬೇಕಾದ್ರೆ ತಾಳ್ಮೆ ಭಾಳ ಇಂಪಾರ್ಟೆಂಟ್. ಭಾಳಷ್ಟು ಸಮಸ್ಯೆ ಬಿಡಿಸಿ ಆದಮೇಲೆ ಯಾವುದೋ ಎರಡು ಅಂಕಕ್ಕೆ ಹೆಲ್ಪ್ ಆಕಿರ್ತೈತಿ, ತುಂಬ ಸಮಸ್ಯೆ ಬಿಡಿಸಿ ಆದಮೇಲೆ ಮೂರು ಅಂಕಕ್ಕೆ ಹೆಲ್ಪ್ ಆಕಿರ್ತೈತಿ. ಇಲ್ಲಿ ಶ್ರಮನೂ ಬೇಕಾಗ್ತೈತಿ, ಸ್ವಲ್ಪ ಟ್ರಿಕ್ಸು ಬೇಕಾಗ್ತೈತಿ. ಅದಕ್ಕೆ ದೊಡ್ಡ ಗುರಿ ರೀಚ್ ಆಗ್ಬೇಕಾದ್ರೆ ಯಾವಾಗಲೂ ಪ್ರಯತ್ನಗಳು ಕೂಡ ದೊಡ್ಡದಾಗಿರ್ಬೇಕು. ಅದಕ್ಕೆ ನಿಮ್ಮ ತಾಳ್ಮೆಯಿಂದ ಈ ಥರ ಪ್ರತಿದಿನ ನಾವೇನು ಟಾರ್ಗೆಟ್ ಏಯ್ಟಿಗೆ ಒಂದಿಷ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಖಂಡಿತವಾಗ್ಲೂ ಕೂಡ ನಿಮ್ಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋಕೆ ಹೆಲ್ಪ್ ಆಗ್ತೈತಿ. ಜೊತೆಗೆ ಇವತ್ತು ತಿಳಿಸಿದ್ರಾಗ ಏನಾರು ಡೌಟ್ ಇದ್ರೆ ಕಮೆಂಟ್ ಮಾಡ್ಬೋದು. ಒಟ್ಟಾರೆ ಮ್ಯಾಥಮೆಟಿಕ್ಸ್ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಎನಿ ಟೈಮ್ ಕೇಳ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಗಳ ಘಟಕ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಲೈಡ್ ಸಮಸ್ಯೆಯನ್ನು ಬಿಡಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.